Sir ನಮಸ್ಕಾರ, ಅದು ASHOK LEYLAND ಗಾಡಿ DOST WhatsApp ಮಾಡಿರಲ್ಲ, ಏನು ವಿಷಯ?
ಸರ್, ಅದು ಸ್ವಲ್ಪ ಬಾಡಿಗೆ ಕಂಪ್ನಿಗಳಿಗೆ ಅಟ್ಯಾಚ್ ಮಾಡ್ಕೊಂಡ್ ಮಾಡಿ ಸರ್.
ಕಂಪ್ನಿ ಗಾಡಿ ಹಚ್ಚಿ ಮತ್ತು ನಿಮ್ಮ ಲೋಕಲ್ ಬಾಡಿಗೆ ಆದರೆ ಬಾಡಿಗೆ ಹೋಗ್ತೀರಾ?
ಹ್ಞೂ ಸರ್.
ಕಂಪ್ನಿಗೆ ಗಾಡಿ ಬಿಟ್ಟರೆ ನಿಮಗೆ ಕಂಪ್ನಿಯವ್ರ ಗಾಡಿ ಗಾಡಿಗೆ ಅಮೌಂಟ್ ಎಷ್ಟು ಕೊಡಬೇಕು ತಿಂಗಳಿಗೆ?
ಅದೇ ಸರ್, ತಿಂಗಳಿಗೆ ಡೀಸೆಲ್ ಗೀಸೆಲ್ ಕಂಪ್ನಿ ಅದ ಸರ್.
ಹಾಂ.
ಡೀಸೆಲ್ ಕಂಪ್ನಿ ಅವ್ರದ್ದು ಅಂದ್ರೆ ಸರ್, ಡ್ರೈವರ್ ಎಲ್ಲ ನಾವೇ.
ಹ್ಞೂ.
ಐವತ್ತು ಸಾವಿರ ಕೊಡ್ಬೇಕು ಸರ್.
ಡ್ರೈವರ್ದಾದ್ರೆ ಸೇರಿ?
ಹ್ಞೂ ಸರ್, ಡ್ರೈವರ್ ಅದ್ರಾಗೆ ಸರ್.
ಹಾಂ ಹಾಂ ಡ್ರೈವರ್ ಕೆಲಸ ಮಾಡಿ ಎಷ್ಟು ವರ್ಷ ಆಯ್ತು ನಿಮಗೆ ಎಕ್ಸ್ಪೀರಿಯನ್ಸು?
ಸರ್, ನಾವು ಎರಡು ಸಾವಿರ ಎಂಟರಲ್ಲಿ ಸರ್.
ಲೈಸೆನ್ಸಲ್ಲಿ ಮಾಡಿಸಿರಾ?
ಹಾಂ ಸರ್, ಎ ಬಿ ಇದೆ ಸರ್.
ಹ್ಞೂ ಹ್ಞೂ ನಿಮ್ಮ ಲೋಕಲಲ್ಲಿ ಯಾರನ್ನ ಲೀಸಿಗೆ ತೊಗೊಂಡ್ರೆ, ಬಾಡಿಗೆ ಕೊಟ್ಟರೆ ಗಾಡಿ ಬಿಡ್ತೀರಾ?
ಬಾಡಿಗೆ ಏನು ಬಿಡಲ್ಲ ಸರ್, ನಾವೇ ಓಡಿಸ್ತೀವಿ. ಬೆಂಗಳೂರಲ್ಲಿ ಏನೇ ಕಂಪ್ನಿಯಲ್ಲಿ ಆದ್ರೂ ಓಡಿಸ್ತೀವಿ ಸರ್.
ಹಾಂ, ಅಲ್ಲ, ನಿಮ್ಮ ಲೋಕಲ್ ಬಾಡಿಗೆ ಬಂದರೆ ಹೋಗ್ತೀರಾ?
ಹ್ಞೂ ಸರ್.
ಹಂಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಪೂರ್ತಿ ಲಂಸಮ್ ಮಾತಾಡ್ಕೊಂಡು ಹೋಗ್ತೀರಾ ಒತ್ತುಗುಟ್ಟಿಗೆ?
ಕಿಲೋಮೀಟ್ರ್ ಲೆಕ್ಕದಾಗನು ಹೋಗ್ತೀವಿ ಸರ್, ಇಲ್ಲ ಇಲ್ಲ ಲಮ್ಸಮ್ ಆದ್ರೂ ಹೋಗ್ತೀವಿ ಸರ್.
ಒಂದು ಕಿಲೋಮೀಟರ್ ಎಷ್ಟು ತೊಗೊಂತಾರೆ, ಹೆಂಗೆ ಹೋಗ್ತೀರಿ ಒಂದು ಕಿಲೋಮೀಟ್ರಿಗೆ?
ಒಂದು ಕಿಲೋಮೀಟ್ರಿಗೆ ಸರ್ ಹದಿನಾ ಹದಿನಾರು ರೂಪಾಯಿ ಹೋಗ್ತೀವಿ ಸರ್.
ಹದಿನಾರು ರೂಪಾಯಿ. ಅದರಲ್ಲಿ ಟೋಲು ಮತ್ತು ಡ್ರೈವರ್ಗೆ ಅವರು ಕೊಡ್ಬೇಕಾ, ನಿಮ್ಮ ಕಡೆ ಆಗಿರುತ್ತಾ?
ಹ್ಞೂ ಸರ್. ನಮ್ಮ ಕಡೆ ಸರ್.
ಹದಿನಾರು ರೂಪಾಯಿ ಕಿಲೋಮೀಟರ್ ಲೆಕ್ಕ ಕೊಟ್ಟರೆ ಟೋಲು ಏನಿದೆ ಅಮೌಂಟ್ ಎಲ್ಲ ನಿಮ್ಮ ಕಡೆ ಬಂದ್ಬಿಡುತ್ತೆ. ಅವ್ರು ಕಿಲೋಮೀಟರ್ ಲೆಕ್ಕ ಎಷ್ಟಾಗುತ್ತೆ ಅಷ್ಟು ಲೆಕ್ಕ ಮಾಡಿ ಕೊಟ್ಟರೆ ಸಾಕು.
ಹಾಂ ಹ್ಞೂ sir.
Sir, ಎಲ್ಲಿ ಗಾಡಿ location?
Location sir, Yadgiri district sir, Surapura taluk sir. ಈ ಹುಣಸಿ ಬರುತ್ತೆ ಸರ್, ಹುಣಸಿ ತಾಲೂಕು.
ಸರ್, ನಿಮ್ಗೆ ಯಾದಗಿರಿ ಡಿಸ್ಟಿಕ್ಕಲ್ಲಿ ಕಂಪ್ನಿ ಗಾಡಿ ಬಿಡ್ತೀರಾ, ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಬಿಡ್ತೀರಾ?
ಎಲ್ಲಿಯಾದ್ರೂ ಬಿಡ್ತೀವಿ ಸರ್ ಕರ್ನಾಟಕದಾಗ.
ಸರ್, ನಿಮ್ಮ ಲೋಕಲ್ ಬಾಡಿಗೆ ಹೋಗ್ತೀರಾ, ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತೀರಾ?
ಲೋಕಲ್ ಬಾಡಿಗೆ ಆದ್ರೂ ಹೋಗ್ತೀವಿ ಸರ್, ಇಲ್ಲ ಕಂಪ್ನಿಗೆ ಜಾಸ್ತಿ ಸರ್ ಬಿಡೋದು. ಇಲ್ಲಿ ಬೆಂಗಳೂರು ಇದ್ರ, ಇಲ್ಲಿ ಆ ಕರ್ನಾಟಕದಾಗ ಎಲ್ಲಿ ಆದ್ರೂ ಸರ್.
ಹಾಂ, ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ N B N Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರೆ, ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟರೆ ಒಂದು ರೀಸನ್ ರೇಟಿಗೆ, ಬೆಸ್ಟ್ ರೇಟಿಗೆ ಗಾಡಿ ಬಿಡ್ರಿ.
ಹ್ಞೂ sir. ಆಯ್ತು sir.
Okay, thank you sir.
ಹ್ಞೂ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.